ಮೇಡಮ್, ಈಗ ಒಂದು ಹಂತಕ್ಕೆ ಯಾವುದೇ ರೀತಿಯಾದಂತಹ ಮಾತುಕತೆ ಏನು ನಡೆದಿಲ್ಲ ಅನ್ನುವಂಥದ್ದಿತ್ತು. ಇವತ್ತು ಡಿ.ಕೆ. ಶಿವಕುಮಾರ್ ಅವರೇ ಸ್ಪಷ್ಟಪಡಿಸಿದ್ದಾರೆ, ನಾಲ್ಕು ಗೋಡೆಗಳ ಮಧ್ಯೆ ನಡೆದಂತಹ ಗುಟ್ಟಿನ ವ್ಯವಹಾರ ಅದು ಅನ್ನುವಂತಹ ಪದಪ್ರಯೋಗ ಮಾಡಿದ್ದಾರೆ.
ನಾಗರಾಜ್, ಕ್ಯಾಮ್ರಾ ಹಿಂದೆ ತಗೊಂಡು ಝೂಮ್ ಮಾಡ್ರಿ. ಏನಕ್ಕೆ ಅಷ್ಟೊಂದು ಮುಂದೆ ಹೋಗ್ತೀರಾ?
ಇಲ್ಲಿಗೆ ಸ್ಪಷ್ಟ ಆಗ್ತಿದೆ ಮಾತುಕತೆ ಅಥವಾ ಯಾವುದೇ ರೀತಿಯಾದಂತಹ ಅಧಿಕಾರ ಹಸ್ತಾಂತರದ ವಿಚಾರ ಚರ್ಚೆ ಆಗಿದ್ದು ನಿಜ ಅನ್ನುವಂತಹದ್ದು.
ನಿಮಗೂ ನನ್ನ ಕ್ಯಾಮ್ರಾ ಎಷ್ಟೈತೆ ನೋಡ್ರಿ ನಾಗರಾಜ್, ಚೂರು ಹಿಂದೆ ಬರ್ರಿ ಅಂದೆ.
ನೋಡಿ, ಇದು ಸಂಪೂರ್ಣವಾಗಿ ಹೈಕಮಾಂಡ್ಗೆ ಬಿಟ್ಟಿರುವಂಥ ವಿಚಾರ.
ಕೆಳಗೆ
ಯಾರು ಎಲ್ಲಿ ಮಾತನಾಡಿದಾರಂತೆ ಅವರೇ ಈಗ ಅವರು ಸ್ಪಷ್ಟಪಡಿಸಿದಾರಂತೆ, ತಾವೇ ನನ್ನ ಗಮನಕ್ಕೆ ತರ್ತಾ ಇದ್ದೀರಾ.
ಕೀಪರ್ ಹೋಗೋ ಡೌನ್ ಕೀಪರ್.
ಈ ಹಂತದಲ್ಲಿ ಈ ಬಗ್ಗೆ ಏನೂ ಕೂಡ ನಾವು ಮಾತನಾಡಲಿಕ್ಕೆ ಆಗೋದಿಲ್ಲ. ಯಾಕಂತಂದ್ರೆ ಇದು ಬಹಳ ದೊಡ್ಡ ವಿಚಾರ. ಸೊ ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ, ನಮ್ಮ ಕಾರ್ಯಕರ್ತರು ನೋಡ್ತಾ ಇದ್ದಾರೆ. ನಮಗೆ ಕಾಂಗ್ರೆಸ್ ಪಕ್ಷ ಗಟ್ಟಿಯಾಗಿ ಇರಬೇಕು. ಮುಂಬರುವಂಥ 2028ರ ಚುನಾವಣೆಯಲ್ಲಿ ಮತ್ತೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂತ ನಮ್ಮ ಒಂದು ಅನಿಸಿಕೆ. ಅದಕ್ಕೆ ಬಹಳಷ್ಟು ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಸೊ ಈ ವಿಚಾರವಾಗಿ ಏನೇ ಡಿಸಿಷನ್ ಇದ್ರು ಅದು ಡೆಲ್ಲಿಯಲ್ಲಿ, ಅದು ಹೈಕಮಾಂಡ್ ಬಿಟ್ಟಂತ.
ಇವತ್ತು ಭೇಟಿ ಮಾಡಿದ್ರು ಮೇಡಮ್ ಡಿ.ಕೆ. ಶಿವಕುಮಾರ್.
ನಾನು ನಮ್ಮ ಕಾರ್ಯಕ್ರಮಕ್ಕೆ ಬರಲಿ ಅಂತ ಹೇಳಿ ಆಹ್ವಾನವನ್ನು ಕೊಡಲಿಕ್ಕೆ.